Railway ನಿಲ್ದಾಣಗಳಲ್ಲಿ ಪ್ರಯಾಣಿಕರಿಂದ ಸದಾಕಾಲವೂ ಗಿಜ್ಜುಗುಡ್ತಾ ಇರ್ತದೆ. ಒಂದು ವೇಳೆ ರೈಲ್ವೆ ನಿಲ್ದಾಣಗಳಲ್ಲಿ ಬಾಂಬ್ ಬ್ಲಾಸ್ಟ್ ಆದಾಗ ಪ್ರಯಾಣಿಕರನ್ನ ಯಾವ ರೀತಿಯಾಗಿ ರಕ್ಷಣೆ ಮಾಡಬೇಕು ಅನ್ನುವಂಥದ್ದನ್ನೇ ಈಗ ಮಾಕ್ ಡ್ರಿಲ್ ಮುಖಾಂತರ ತೋರಿಸಲಾಗ್ತಾ ಇದೆ. ನೀವು ನೋಡ್ತಾ ಇರ್ಬೋದು, ರಾಯಚೂರಿನ ರೈಲ್ವೆ ನಿಲ್ದಾಣದಲ್ಲಿ ಅಣಕು ಪ್ರದರ್ಶನ ಮಾಡೋದ್ರ ಮುಖಾಂತರ ಈ ಒಂದು ನಾಗರಿಕರನ್ನ ಯಾವ ರೀತಿಯಾಗಿ ರಕ್ಷಣೆ ಮಾಡಬೇಕು ಅನ್ನೋದನ್ನು ಮಾಕ್ ಡ್ರಿಲ್ ಮುಖಾಂತರ ಈಗಾಗಲೇ ತೋರಿಸಲಾಗ್ತಾ ಇದೆ. ನೀವು ನೋಡ್ತಾ ಇದ್ದೀರಲ್ಲ, ರಾಯಚೂರಿನ ಕೇಂದ್ರ ನಿಲ್ದಾಣದಲ್ಲಿ ಆಂಧ್ರದ ಕಡಪ ಮೂಲದ ಸಿವಿಲ್ ಡಿಫೆನ್ಸ್ ತಂಡದಿಂದ ಇವತ್ತು ಮಾರ್ಕ್ ಡ್ರಿಲ್ಸ್ ಅನ್ನು ನಡೆಸಲಾಗ್ತದೆ. ಯುದ್ಧದ ಸಂದರ್ಭದಲ್ಲಿ ನಾಗರಿಕರು ಯಾವ ರೀತಿಯಾಗಿ ಜಾಗೃತರಾಗಬೇಕು ಅಂತೇಳಿ 30ಕ್ಕೂ ಅಧಿಕ ಈ ಒಂದು ಸಿವಿಲ್ ಡಿಫೆನ್ಸ್ ತಂಡದಿಂದ ಮಾರ್ಕ್ ಡ್ರಿಲ್ಸ್ ಅನ್ನು ಮಾಡಲಾಗ್ತಾ ಇದೆ. ಲಕ್ಷ್ಮೀ ಬಾಂಬು ಮತ್ತು ಸ್ಮೋಕನ್ನು ಬಾಂಬ್ ಬ್ಲಾಸ್ಟ್ ರೀತಿಯಲ್ಲಿ ಬಳಸಿ ಜಾಗೃತಿಯನ್ನು ಮೂಡಿಸಲಾಗ್ತಾ ಇದೆ. ನೀವು ನೋಡ್ತಾ ಇದ್ರೆ ದೃಶ್ಯಾವಳಿಗಳಲ್ಲಿ ರೈಲ್ವೆ ನಿಲ್ದಾಣಗಳಲ್ಲಿ ಬಾಂಬ್ ಬ್ಲಾಸ್ಟ್ ಆದಾಗ ಪ್ರಯಾಣಿಕರು ಗಾಯಗೊಂಡಿರ್ತಾರೆ. ಅಂಥ ಪ್ರಯಾಣಿಕರನ್ನ ಯಾವ ರೀತಿಯಾಗಿ ಸಂರಕ್ಷಣೆ ಮಾಡಬೇಕು, ಅವರ ಜೀವವನ್ನು ಉಳಿಸ್ಲಿಕ್ಕೆ ಏನೆಲ್ಲ ಪ್ರಯತ್ನ ಮಾಡಬೇಕು ಅನ್ನುವಂಥದ್ದು ಕೂಡ ಇಲ್ಲಿ ನೀವು ತಾವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇರ್ಬೋದು. ಈ ಒಂದು ಮಾಕ್ ಡ್ರಿಲ್ ಮುಖಾಂತರ ಜನರಲ್ಲಿ ಒಂದು ರೀತಿ ಜಾಗೃತಿಯನ್ನು ಮೂಡಿಸಲಾಗ್ತಾ ಇದೆ. ರಾಯಚೂರು ರೈಲ್ವೆ ನಿಲ್ದಾಣದಲ್ಲಿ ಪ್ರಯಾಣಿಕರು ಕೂಡ ಈ ಒಂದು ಏನು ಸಿವಿಲ್ ಡಿಫೆನ್ಸ್ ತಂಡ ಮಾಡ್ತಕ್ಕಂಥ ಜಾಗೃತಿಯನ್ನು ಕೂಡ ನೋಡಲಿಕ್ಕೆ ಮುಂದಾಗ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು, ಸಿಬ್ಬಂದಿಗಳಿಗೂ ಕೂಡ ವಿವಿಧ ರೀತಿಯ ತರಬೇತಿಯನ್ನು ನೀಡಿ ಈ ರೀತಿಯಾಗಿ ಒಂದು ವೇಳೆ ಏನಾದರೂ ಬಾಂಬ್ ದಾಳಿ ಆಯಿತು ಅಂತಂದರೆ ತಾವು ರಕ್ಷಣೆ ಯಾವ ರೀತಿ ಪಡಿಬೇಕು ಅನ್ನೋದನ್ನು ತೋರಿಸಲಾಗ್ತಾ ಇದೆ. ಇನ್ನೊಂದು ಕಡೆ ನೀವು ನೋಡ್ತಾ ಇರ್ಬೋದು, ಗಾಯಗೊಂಡವ್ರನ್ನ ಯಾವ ರೀತಿಯಾಗಿ ಅವ್ರನ್ನ ಚಿಕಿತ್ಸೆಗೆ ಒಳಪಡಿಸಲಾಗ್ತಾ ಇದೆ, ಅವ್ರನ್ನ ಯಾವ ರೀತಿಯಾಗಿ ತೆಗೆದುಕೊಂಡು ಹೋಗಬೇಕು ಅನ್ನುವಂಥದ್ದು ಕೂಡ ಇಲ್ಲಿ ತೋರಿಸಲಾಗ್ತಾ ಇದೆ. ಇನ್ನೊಂದು ಕಡೆ ಈ ರೀತಿ ಬಾಂಬ್ ದಾಳಿ ಆದಾಗ ಗಾಯಗೊಂಡವರು ನರಳಾಟವನ್ನು ನಡೆಸ್ತಿರ್ತಾರೆ. ಆ ನರಳಾಟಗೊಂಡಂಥವರಿಗೆ ಪ್ರಾಥಮಿಕ ಚಿಕಿತ್ಸೆಯನ್ನು ಯಾವ ರೀತಿ ಕೊಡಬೇಕು ಅನ್ನೋದಕ್ಕೆ ಕಾರಣಕ್ಕೂ ಕೂಡ ಇಲ್ಲಿ ಮಾರ್ಕ್ ಡ್ರಿಲ್ ಮುಖಾಂತರ ಎಲ್ಲವನ್ನೂ ಕೂಡ ತೋರಿಸಲಾಗ್ತಾ ಇದೆ. ನೀವು ದೃಶ್ಯಾವಳಿಗಳಲ್ಲಿ ನೋಡ್ಬೋದು, ಸಿವಿಲ್ ಡಿಫೆನ್ಸ್ ತಂಡ ಒಂದು ವೇಳೆ ಗಾಯಗೊಂಡು ರಕ್ತಸ್ರಾವ ಏನಾದರೂ ಆಗ್ತಾ ಇದ್ರೆ ಅವರಿಗೆ ಸ್ಥಳದಲ್ಲೇ ಯಾವ ರೀತಿಯಾಗಿ ಮುಂಜಾಗ್ರತೆ ಚಿಕಿತ್ಸೆಯನ್ನು ನೀಡಿ ಅವ್ರನ್ನ ತೆಗೆದುಕೊಂಡು ಹೋಗಬೇಕು ಅನ್ನುವಂಥದ್ದು ಕೂಡ ಇಲ್ಲಿ ತೋರಿಸಲಾಗ್ತಾ ಇದೆ. ಇನ್ನೊಂದು ಕಡೆ ನೀವು ನೋಡ್ತಾ ಇರ್ಬೋದು, ತುರ್ತು ಸಂದರ್ಭದಲ್ಲಿ ಅವರಿಗೆ ವಿಶೇಷ ಚಿಕಿತ್ಸೆಗೆ ವ್ಯವಸ್ಥೆ ಕೂಡ ಇಲ್ಲಿ ಮಾಡಲಾಗಿದೆ. ನೀವು ನೋಡ್ತಾ ಇರ್ಬೋದು, ಈ ಒಂದು ಫಸ್ಟ್ ಏಡ್ ವ್ಯವಸ್ಥೆ ಕೂಡ ಇಲ್ಲಿ ಕಾಣ್ಬೋದಾಗಿದೆ. ನೀವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇರ್ಬೋದು, ಮಾಕ್ ಡ್ರಿಲ್ ಸಂದರ್ಭದಲ್ಲಿ ಅವ್ರನ್ನ ಯಾವ ರೀತಿಯಾಗಿ ತೆಗೆದುಕೊಂಡು ಬಂದು ಇಲ್ಲಿ ಫಸ್ಟ್ ಏಡ್ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಅದೇ ರೀತಿಯಾಗಿ ಆ ಫಸ್ಟ್ ಏಡ್ ಮುಖಾಂತರ ಅವರಿಗೆ ಗಾಯಗೊಂಡು ನರಳಾಟ ನಡೆಸ್ತಿರ್ತಾರೆ, ಅಂಥವರಿಗೆ ಇಲ್ಲಿ ಚಿಕಿತ್ಸೆ ನೀಡಲಿಕ್ಕೆ ವೈದ್ಯರ ತಂಡ ಕೂಡ ಇಲ್ಲಿ ನಿಯೋಜನೆ ಮಾಡಿದ್ದಾರೆ. ಒಟ್ಟಾರೆ ಹೇಳಬೇಕಾದ್ರೆ ಈ ಒಂದು ಮಾಕ್ ಡ್ರಿಲ್ ಮುಖಾಂತರ ಒಂದು ವೇಳೆ ರೈಲ್ವೆ ನಿಲ್ದಾಣಗಳಲ್ಲಿ ಏನಾದರೂ ದಾಳಿ ಆದರೆ ಯಾವ ರೀತಿಯಾಗಿ ಪ್ರಯಾಣಿಕರ ಜೀವವನ್ನು ಉಳಿಸಬೇಕು ಅನ್ನೋದನ್ನು ರೈಲ್ವೆ ಇಲಾಖೆ ಮಾಡಿ ತೋರಿಸ್ತಾ ಇದೆ ಅಂತ ಹೇಳ್ಬೋದು. ರಾಯಚೂರಿಂದ ಕ್ಯಾಮ್ರಾಮನ್ ಶ್ರೀನಿವಾಸ್ ಜೊತೆ ಜಗನ್ನಾಥ್ ಪೂಜಾರ್, Asianet Suvarna news.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.